ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಅನು ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಫ್ರೆಂಡ್ಸ್, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಮತ್ತು ಇಲ್ಲಿ ನಮ್ಮ ಮನೆ ಬಾಜು ಇರೋ ನಮ್ಮ ನೇಬರ್ಸ್, cousins ಎಲ್ಲರೂ ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ ಅಲ್ಲೆಲ್ಲ ಟೂರ್ ಮಾಡ್ಕೊಂಡು ಬರೋಣ ಅಂತಂದು ಹೊಂಟೇವ್ರಿ. ನೋಡ್ರಿ, ಸನ್ಶೈನ್ ಎಷ್ಟು ಚಂದ ಬರತೈತಿ, ಸೂರ್ಯನ ಬೆಳಕು ಹಂಗೆ ಕಣ್ಣಿಗೆ ಎಷ್ಟು ತಂಪು ಕೊಡತೈತಿ. ಇವರೆಲ್ಲರೂ ಲಗೇಜ್ ಪ್ಯಾಕ್ ಮಾಡತ್ತಾರ್ರಿ ಗಾಡಿ ಮ್ಯಾಗ. ಎಲ್ಲಾರ್ದು ಸಾಮಾನು ತಂದು ಅಲ್ಲಿ ಮ್ಯಾಲೆ ಕಟ್ಟಿಡತ್ತಾರ. ಹೋಗೋಣ ಹೋಗೋಣ ಅಂದ ಒಂದು ಅರ್ಧ ತಾಸು ಆತು ಹೇಳತ್ತ. 7 ಗಂಟೆ ಓಡಿಸಿದ್ರು, 6 ಗಂಟೆ ಹೋಗೋಣಂದು. ಮುಗೀತಾ?
ಹಾಯ್, ರೆಡಿ ಆಗೈತ್ರಿ.
ಹೋಗೋಣ. ಇನ್ನ ಲೇಟ ನಿಮ್ದು. 6 ಗಂಟೆ ಅಂದ್ 7 ಗಂಟೆ ಮಾಡಿದ್ರಿ.
ಆಯ್ತಾಯ್ತು, ನಡಿ ನಡಿ ನಡಿ.
ಸೊ ಎಲ್ಲ ಕ್ಲೋಸ್ ಮಾಡೇವಿ, ಇನ್ನು ಲೈಟ್ ಎಲ್ಲ ಆಫ್ ಮಾಡೇವಿ. ಹೋಗೋದೊಂದ ಬಾಕಿ ಐತಿ. ಇದನ್ನ ಹೇಳತ್ತ ಅರ್ಧ ತಾಸು ಆತಿವ್ರಿ. 7 ಗಂಟೆ ಆಗೈತಿ ಈಗ. 6 ಗಂಟೆ ಅಂದು 7 ಗಂಟೆ ಓಡ್ಸ್ಯಾರ. ಹತ್ರಿ ಹತ್ರಿ, ಪಟ್ ಪಟ್ ಹತ್ರಿ. ಇವ್ ನೋಡ್ರಿ, ಹಿಂದ್ ಹಿಂದ್ ಕುಂತ ಗದ್ಲ ಹಾಕ್ತೇವೆ ನಾವು.
ಲಾಗ್ ಲಾಗ್.
ಹಿಂದ್ ಕುಂತ
ಇಲ್ಲ, ಮುಂದ್ ಕುಂತೆ.
ಮುಂದ್ ಕುಂತ್ರ ಗದ್ಲ ಹಾಕಕ್ಕೆ ಹೋಗಂಗಿಲ್ಲ, ಬೈತಾರಲ್ಲಿ.
ಮುಂದ್ ಕುಂತ್ರೆ ಮುಂದಿನ ನೋಡು.
ಹಾಂ, ಫಸ್ಟ್ ಪರ್ಫೆಕ್ಟ್ 13 ಮೆಂಬರ್ಸ್, 13 ಸೀಟ್, 13 ಮಂದಿ.
13 ಮಂದಿ ಆಗೇವಿ. 4 ಮಂದಿಯಿಂದ ಸ್ಟಾರ್ಟ್ ಆಗಿ
ಈಗ ಇನ್ನೂ ವ್ಲಾಗ್ ಮಾಡತ್ತಾಳ, ನಾನು ವ್ಲಾಗ್ ಮಾಡತ್ತೇನೆ.
13 ಮಂದಿಗೆ ಬಂದು ನಿಂತು. ಸೊ ಟ್ರೈನಿಗೆ
ಫಸ್ಟ್ ಇಲ್ಲೇ ತಡ್ಸ ಹತ್ರ ಇರೋ ಗಾಯತ್ರಿ ತಪೋಭೂಮಿಗೆ ಬಂದೇವ್ರಿ.
ನಾವು ಎಲ್ಲರೂ
ತಡಸ್ ಹತ್ರ ಐತಿ. ಇನ್ನ ಇದು ಹೊಸ ಗುಡಿ ಮಾಡತ್ತಾರ ಕಾಣ್ತೈತ್ರಿ ಎಲ್ಲ. ಮುಂಚೆನೂ ಹಿಂಗ ಐತ, ಆದ್ರೆ ಈಗ ವಾಪಸ್ ರೀಕನ್ಸ್ಟ್ರಕ್ಟ್ ಮಾಡತ್ತಾರ ಈ ಗುಡಿನ. ಇವಾಗ ಏನಿಲ್ಲ ಅಂದ್ರೆ ಒಂದು 6 ಇಯರ್ಸ್ ಬ್ಯಾಕ್ ಬಂದಿದ್ವಿ ನಾವಿಲ್ಲಿ. ಎಲ್ಲ ರೀಕನ್ಸ್ಟ್ರಕ್ಷನ್ ನಡೆಯತೈತ್ರಿ ಈಗ ಪೂರ್ತಿ. ಅಲ್ಲೆಲ್ಲ ಬಂದವ್ರಿಗೆ ಹೋದವ್ರಿಗೆ ಇರಾಕ ರೂಮ್ಸ್. ಜಗದ್ ಜಗದ್ ಸಲುವಾಗಿ ಕುಂದ್ರಾಕ ಕಿತ್ತಾಡತ್ತಾರ ಇಲ್ಲಿ.
ಓ, ಇದನ್ನ ಲಾಕ್ ಮಾಡತ್ರಿ ಈಗ.
ಇವನ Song vibe, song vibe. Music ಆಯ್ತು ನಡಿಪ. ಈಕೆ ಡಾನ್ಸ್ ಮಾಡ್ತಾಳೆ ಈಗ.
ಅಶೋಕ ತಡೆಯತೈತಿ ಈಗ.
Same condition next.
ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ನಾ ದೂರ. ಸುಳಂದು ಸೊಟ್ಟಂದು ಹೇಳ ಮಂದಿ ಬಾಯಿಗೆ ಹಾಕಕತ್ತೇನ ಒಲಗಿ. ಸಿಗರೇಟು ಸೈತಾನ ಸೇರೇನು ಕುಡಿತಾನ
ಭ್ರಮೆ ಭ್ರಮೆ.
ಮನದೇವರ ಮಾಡಿ ಮನಸ್ಸಿಂದ ಹೇಳತೇನೆ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿಲ್ಲ ಯಾಕಳತಿ.
ಆಕೆ ಮಾಡ್ಯಾಳ.
ಪಾಪ ಎಂಗೇಜ್ಮೆಂಟ್ ಮಾಡ್ಕೊಂಡು, ಪಾಪ ಎಂಗೇಜ್ಮೆಂಟ್ ಮಾಡ್ಕೊಂಡು ಹೋಗ್ಬಿಟ್ಲು ಅದಲ್ಲೇ.
ಶಿರಸಿ ಮಾರಿಕಾಂಬ ಟೆಂಪಲಿಗೆ ಬಂದೆ ಇವಾಗ. ಅಲ್ಲಿದ ಗಾಯತ್ರಿ ಟೆಂಪಲ್ ಮುಗಿಸ್ಕೊಂಡು.
ಅಲ್ಲಿ ಮುಂದೆ ವಿಡಿಯೋ ಮಾಡಕ್ ಬಿಡಲ್ಲಿ, ಮಾಡ್ಬೇಕಾ ಮಾಡಿದ್ರು.
ಹೌದಾ? ಅಲ್ಲಿ ಮುಂದೇನೋ ವಿಡಿಯೋ ಮಾಡಕ್ ಬಿಡಂಗಿಲ್ಲ ಅಂತ.
ವಿಡಿಯೋ ಮಾಡಕ್ ಬಿಡಂಗಿಲ್ರಿ, ಇಲ್ಲೇ ದರ್ಶನ ಮಾಡ್ಕೊರಿ ಅಮ್ಮ ಅಂತ.
ಇಲ್ಲೇ ನೋಡ್ಕೊಂಡ್ ಬಿಡ್ರಿ ದೇವಿ. ಕುಬ್ಬಳ್ಳಿ ಕ್ರಾಸ್ ಅಂತ ನೋಡ್ರಿ. ಕುಬ್ಬಳ್ಳಿ ಕ್ರಾಸ್ ಹತ್ರ ನಾಷ್ಟ ಮಾಡಕ್ಕಂತಂದು ತರ್ಬ್ಯಾರ. ನಮಗೆ ನಾಷ್ಟ ಮಾಡಕ್ ತರಿಬಿಸಿ ಎಲ್ಲ ಹೋಗ್ಯಾರ ಇವ್ರು. ಅಡ್ಡಾಡಕ್ ಹೋಗ್ಬಿಟ್ಟಾರ ನಮಗೆ ನಾಷ್ಟ ಮಾಡ್ಸಂತಂದು ತರ್ಬಿಸಿ. ಗಾಡಿ ಒಂದಂತಲ್ಲೇ, ಅವ್ರು ಒಂದಂತಲ್ಲೇ. ನಾಷ್ಟ ಮಾಡೋಣ ಬರ್ರಿ. ನಾಷ್ಟ ಉಪ್ಪಿಟ್ಟು
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಮಮ್ಮಿ ಎಲ್ಲಾರ್ಕಿನ್ನ ಮೊದ್ಲ ಚಾಲು ಮಾಡಿಯಲ್ಲ.
ಮಾಡ್ದಕ್ಕೆ ನಾನು ತಿನ್ನಕ್ಕೆ ನಾನು.
ಸಿದ್ದುಲಿಂದ ಟ್ರಾನ್ಸ್ಫಾರ್ಮ್ ಆಗಿ ಸಿದ್ದಮ್ಮ.
ಏ ಯಾವಾಗಿಂದ
ಟ್ರಿಪ್ ಹೋಗೋರ್ ಲಕ್ಷಣ ಇದು. ಇಷ್ಟು ಚಂದ ಮಲ್ಕೊಂಡಾರ ಎಲ್ಲರೂ.
मैं सो रहा हूँ, जरूरत पड़े तो भी मुझे।
मत उठाना। Good night.
So guys, Sirsi ಅಂತ ಸೀದಾ ಸಿಗಂದೂರು ಚೌಡೇಶ್ವರಿಗಂತ ಅಂದ್ ಬಂದೇವಿ. ಇಲ್ಲೇ ನೋಡಾತಿದ್ರಿ, ಇಲ್ಲಂತಿ ನೀರು ಫುಲ್ ಕಮ್ಮಿ ಆಗ್ಯಾವಲ್ಲ, ಹೊಸ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಮಾಡತ್ತಾರ. ಈಗ ಒಂದು 6 ವರ್ಷದ ಹಿಂದೆ ಬಂದಿದ್ರು, ಇಲ್ಲಿ ಫುಲ್ ನೀರೆಲ್ಲ ಇಲ್ಲಿ ತನಕ ಇದ್ರ. ಇಲ್ಲಿ ಈಗ ನಡ್ಕೊಂಡ್ ಬರಕ್ಕೆ ಸಹ ಬಿಡ್ತಿದ್ದಿಲ್ಲ. ಈಗ ಫುಲ್ ಬ್ರಿಡ್ಜ್ ಎಲ್ಲ ಕನ್ಸ್ಟ್ರಕ್ಷನ್ ಮಾಡತ್ತಾರ, ಈ ದಂಡಿ ಅಂತ ಆ ದಂಡಿಗೆ ಹೋಗಾಕಂತಂದು. ಗಾಡಿ ಎಲ್ಲ ಅಲ್ಲೇ ಹಚ್ಚಿ ಬಂದೇವು ನಾವು. ಅಲ್ಲಿ ನೋಡ್ರಿ, ಅಲ್ಲಿ ಲಾಂಚ್ ಮೂಲಕ ಎಲ್ಲ ಗಾಡಿ ಒಳಗೆ ಅದ್ರೊಳಗೆ ಹಾಕತ್ತಾರ. ಗದ್ದಲ ಭಾಳ ಐತೆ ಅಂತಂದು ನಾವು ಗಾಡಿ ಎಲ್ಲ ಅಲ್ಲೇ ಹಚ್ಚಿ ಬಂದು.
ನೀರ್ ಕಡಿಮೆ ಐತಿ.
ನೀರು ಭಾಳ ಕಮ್ಮಿ ಆಗೈತಿ. ನಾವು ಮೊದ್ಲು ಬಂದಾಗೆಲ್ಲ ಅದೆಲ್ಲ ತುಂಬಿತ್ತಲ್ಲ ಮಮ್ಮಿ?
ಅದು ಪೂರ ಫಿಲ್ ಇತ್ತದು. ಅದೇನ್ ಕಾಣ್ತಿದ್ರ ಅವ್ ಗಿಡ ಮ್ಯಾಲಿಂದ ಅಷ್ಟೇ ಕಾಣ್ತಿತ್ತು.
ಅವು ಗಿಡ ಎಲ್ಲ ಮ್ಯಾಗಿನ ಅಷ್ಟ ಕಾಣ್ತಿದ್ವು ಗೈಸ್. ಎಸ್ ಗೈಸ್, ಗಾಡಿ ಬಿಟ್ಟು ಹೊಂಟಿವಿ ಆ ಕಡೆ, ಆ ಕಡೆ ದಂಡಿಗೆ, ಆ ಕಡೆ ದಂಡಿಗೆ ಹೊಂಟಿವಿ ಎಲ್ಲಾರು. ಈಗ ಈ ಕಡೆ ದಂಡಿಗೆ ಬಂದೇವ್ರಿ. ನಮ್ಮ ಗಾಡಿ ಸಲುವಾಗಿ ಕಾಯತ್ತೇವಿ ನಾವಂತಿ. ಆ ಲಾಂಚರ್ನ್ಯಾಗ ಪಟ ಪಟ ಬಂದ್ಬಿಟ್ಟು ನಮ್ಮ ಗಾಡಿ ಇನ್ನೂ ಅಲ್ಲೇ ಲೈನ್ ಹಚ್ಕೊಂಡು ನಿಂತೈತಿ. ಇನ್ನೂ ಒಂದು ಏನಿಲ್ಲ ಅಂದ್ರೂ ಒಂದು ಹಾಫ್ ಆನ್ ಅವರ್ ಅಂತ ಕಾಯಬೇಕಾ ನಮ್ಮ ಗಾಡಿ ಸಲುವಾಗಿ.
ಅಂತೂ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೊಂಟೇವ್ರಿ. ಲಾಂಚ್ನೊಳಗೆ ಬಂದು ನಮ್ಮ ಗಾಡಿ ಬರ್ಬೇಕಾದ್ರೆ ಲೇಟ್ ಆಯ್ತ್ರಿ. ನಾವು ನಡ್ಕೊಂತ ಬರತ್ತಿದ್ವಿ. ಅವರೆಲ್ಲರೂ ಬಂದ್ರು. ಗಾಡಿ ಬಂದಿಂದ ಈಗ ಬಂದೇವ್ರಿ ನಾವು. ಸಿಗಂದೂರು ಚೌಡೇಶ್ವರಿ ದರ್ಶನಕ್ಕೆ ಹೊಂಟೇವ್ರಿ.
ಏ ತಾಯಿಲಿ ಅನ್ನಂಗಿಲ್ಲ ಬಿಡಂಗಿಲ್ಲ.
ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿ ಕ್ಷೇತ್ರಕ್ಕೆ ಬಂದಿರಿ ನಾವು. ಒಳಗೆ ದೇವಿ ದರ್ಶನಕ್ಕೆ ಹೋಗೋಣ್ರಿ ಈಗ. ದೊಡ್ಡ ಕಾಯಿ ಹಾಕ್ತಾಳ ಅಲೇಕಿ.
ಎಲ್ಲ ಖಾಲಿ ಖಾಲಿ, ಪೂರ್ತಿ ಖಾಲಿ, ಯಾರು ಇರಲಿಲ್ಲ ನೋಡ್ರಿ ಇಲ್ಲಿ. ದರ್ಶನಕ್ಕೆ 4 ಗಂಟೆ ಮೇಲೆ ಬಿಡ್ತಾರಂತೆ. ಇಲ್ಲಿಂದ ಬಿಡಂಗಿಲ್ಲ ಈಗ.
4 ಗಂಟೆ ಮೇಲೆ
ಆ ಕಡೆ ಅಂತ ಹೋಗ್ಬೇಕು. 4 ಗಂಟೆ ಮೇಲೆ ಬಿಡ್ತಾರಂತೆ ಇಲ್ಲಿಂದ.
ಮತ್ತೀಗ ಹೆಂಗ?
ಆ ಕಡೆ ಅಂತ ಹೋಗ್ಬೇಕಂತ. ಆ ಕಡೆನೂ ದರ್ಶನ ಇಲ್ಲ.
ಇಲ್ಲ, ಎಲ್ಲಾದ್ರೂ ದರ್ಶನ ಇಲ್ಲ ಆ ಕಡೆ.
ಓಯ್, ಹಿಂಗೆ ಯಾಕೆ ಕುಂತೀರಿ?
ಪಾಪ ಹೊಟ್ಟೆ ಹಶುವಾಗಿ ಕುಂತಾರ ಅವ್ರು.
ಪಾಪ, ಒಂದು 4 ಕಿಲೋಮೀಟ್ರ್ ನಡ್ಕೊಂಡು ಬಂದಾರ ಈಗ ಅಲ್ಲಿಂದ.
ಹೌದು, ಅವರೆಲ್ಲ ನಡ್ದಿಲ್ಲ ಗೈಸ್, ನಾವ್ ಅಷ್ಟೇ ನಡ್ದೇವಿ.
ನಡುದಾರ್ಯಾಗ ಅಲ್ಲಿ ಗಾಡಿ ಬರ್ತೈತೆ ಅಂತಂದು ಕುಂತಾರ ಇವ್ರು. ಅದ್ರಾಗ ಈಕೆ ಅದಾಳ ನೋಡ್ರಿ, ಫೋಟೋಸ್ ತಕೊಂಡ್ ಕುಂತಾಳಲ್ಲೇ. ದರ್ಶನ ಇಲ್ಲ ಏನಿಲ್ಲ, ಹಂಗ ಹೊಂಟ್ವಿ ಗೈಸ್. ಊಟ ಮಾಡಿ ಬಂದು ದರ್ಶನ ಮಾಡೋಣ ಅನ್ನತ್ತಾರ ಇವ್ರು. ಈಗ ಹೋಗಿ ಸೀದಾ ಊಟ ಮಾಡಿ 4 ಗಂಟೆಗೆ ಓಪನ್ ಆಕೈತಂತ, 4 ಗಂಟೆಗೆ ದರ್ಶನ ಮಾಡ್ಕೊಂಡು ಹೋಗೋರು. ಊಟಕ್ಕೆ ಊಟಕ್ಕೆ ಹಚ್ಚಾತಾರ ಎಲ್ಲರೂ.
ಮತ್ತು ನಾ ಆಗಲೇ ವಾಟೆನೇ ಇದ್ದೇನೆ ಅದ್ರೊಳಗೆ. ವಾಟೆ ಎದ್ದೆದ್ದಿ ಅದ್ರೊಳಗೆ ತುಂಬೇಕಂದ್ರೆ.
ಹೊಲಸಾಗುಲ್ಲ ನೀರು.
ತೆಗಿಬೇ ಅದನ್ನ. ಸ್ಟೈಲ್ ಮಂತ ನೀರು.
ಸಿದ್ಧ ನಾ ಊಟ ಮಾಡೋಣ ಬಾ.
ಮಾಡಿ ಮಾಡಿ.
ಬಿಟ್ಟು ಬಿಟ್ಟು ಊಟ ಅಂತಾರೆ.
ಏನು
ಊಟ ಗೀಟ ವಾಪಸ್ ಎಲ್ಲ ಮುಗಿಸ್ಕೊಂಡು 4:15 ಆಗೈತ್ರಿ. ಇಲ್ಲಿ ಬಂದಾಗ ಪಾಳೆ ಭಾಳ ಐತೆ ಅನ್ಸತೈತಿ. ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಿಗ ನಮ್ಮ ಮಮ್ಮಿಗಳು, ಮಮ್ಮಿ ತಮ್ಮಗಳು, ನಮ್ಮ ಮನೆ ಹತ್ರ ಇರೋ ನಮ್ಮ cousins, ನೇಬರ್ಸ್ ಎಲ್ಲರೂ ಮೊದ್ಲನ ಹೋಗ್ಯಾರ. ವಾಪಸ್ ಹೋಗೋಣ ಬರ್ರಿ. ಇಲ್ಲಿ ಮಂದಿ ಅಂತ ಐತಿ, ಒಳಗೆ ಕ್ಯಾಮ್ರಾ ಅಲಾವ್ ಇಲ್ಲ ಅಂತ ಹೇಳಿದಕ್ಕೆ ಈಗ ಎಲ್ಲ ದರ್ಶನ ಮುಗಿಸ್ಕೊಂಡು ಬಂದು ಹೊರಗಿಂದ ವಿಡಿಯೋ ಮಾಡತ್ತೀವಿ ರೀ. ಎಲ್ಲರದು ದರ್ಶನ ಮುಗೀತು, ಇನ್ನು ಎಲ್ಲಿ ಕರ್ಕೊಂಡು ಹೋಗ್ಕಾರ ಗೊತ್ತಿಲ್ಲ.
ಕುಂಕುಮ ಬೇಕಾ ಬಡಿ.
ಸೊ ಗೈಸ್, ನಾವಿಲ್ಲಿ ಸೀದಾ ಶೃಂಗೇರಿಗೆ ಬಂದೇವಿ. ಈಗ ಅಲ್ಲಿಂದ ಬಿಟ್ವಿ, ಇಲ್ಲಿ ಸೀದಾ ಬರ್ಬೇಕಂತ ಅಂದ್ರೆ 7:11 ಆಗೈತೆ ನಮಗೆ ಗಾಡಿ ಒಳಗೆ. ಶೃಂಗೇರಿಗೆ ಇಲ್ಲಿ ಬಂದು ಲ್ಯಾಂಡ್ ಆಗೇವಿ. ಇಲ್ಲಿ ದರ್ಶನ ಮಾಡ್ಕೊಂಡು ಸೀದಾ ಹೊರನಾಡಿಗೆ ಹೋಗಿ ಅಲ್ಲೇ ಹಾಂಟ್ ಮಾಡ್ತೇವೆ. ಸೊ ಗೈಸ್, ಇಲ್ಲಿ ಬಂದು ಒಳಗೆ ಹೋಗಿ ದೇವಿ ದರ್ಶನ ತಗೊಂಡು ಹೋಗೋಣ ಅಂತ. ಭಾರಿ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡ್ಯಾರ ಗೈಸ್. ಅಲ್ಲೇ ಪ್ರಸಾದಕ್ಕೆ ಅಂತ ಹೇಳಂದು ಹೊಂಟೇವ್ರಿ. ಇವಾಗ ದರ್ಶನಕ್ಕೆ ಹೋಗಿದ್ವಿ, ದರ್ಶನ ಇನ್ನೊಂದು 20 ನಿಮಿಷ ಲೇಟ್ ಅಂತ ಹೇಳಿದಕ್ಕೆ ಮತ್ತೆ ಈ ಕಡೆ ಪ್ರಸಾದ ಕಡೆ ಬಂದು ಅಲ್ಲಿ ಒಳಗೆ ಹೋದ್ರೆ ವೀಡಿಯೋ ಮಾಡಕ್ಕೆ ಕೊಡಂಗಿಲ್ಲ ಅಂತಂದು. ಸೊ ಇಲ್ಲಿ ವಾಪಸ್ ಹೊರಗೆ ಬಂದ ಪ್ರಸಾದದ ಕಡೆ ಹೊಂಟೇವಿ. ಪ್ರಸಾದ ಮಾಡ್ಕೊಂಡು ಬಂದು ವಾಪಸ್ ದರ್ಶನ ಮಾಡ್ಕೊಂಡು ಮತ್ತು ವಾಪಸ್ ಹೊರನಾಡು ಕಡೆ ಗಾಡಿ ಹತ್ತೇವೆ ನಮ್ದನ್ನ. ನಿಮ್ಗೆ ಮತ್ತೆ ಅಲ್ಲೇ ಸಿಗೋಣ ಅಂತ. ಇದು ನೋಡ್ರಿ ಗೈಸ್ ಡೈನಿಂಗ್ ಹಾಲ್. ಇಲ್ಲಿ ಊಟಕ್ಕೆ ಐತಿ. ನಾವು ಕೈ ತಕೊಂಡ ಊಟಕ್ಕೆ ಕುಂದ್ರೋಣ ಅಂತ. ನೀರು ಹಾಕತ್ತಾರ ಗೈಸ್.
ಇನ್ನಂಗೈತಿಲ್ಲ. ಗೈಸ್, ಈಗ ಊಟ ಮಾಡಿ ಹೊರಗೆ ಬಂದೇವು. ಸೀದಾ ಹೋಗಿ ದರ್ಶನ ಮಾಡಿ ಆಮ್ಯಾಗ ಹೊರನಾಡಕ್ಕೆ ಬರ್ತೇವೆ. ಊಟ ಅಂತ ಮಸ್ತ್ ಇತ್ತು. ಅನ್ಲಿಮಿಟೆಡ್ ಊಟ, ನಮ್ಗೆ ಎಷ್ಟು ಬೇಕಷ್ಟು ಅನ್ನ ಸಾಂಬಾರು. ಮತ್ತು ಸ್ಟಾರ್ಟಿಂಗ್ ಅಂತ ನಮ್ಗೆ ಪಾಯಸ ಹಾಕಿದ್ರು, ಅದು ಕಡ್ಲಿಬೇಳೆ ಪಾಯಸ ಅನ್ಸೈತಿ. ಅದಾದ್ಮ್ಯಾಗ ಅನ್ನ ಸಾಂಬಾರು ಉಂಡು ಮತ್ತು ಮಜ್ಜಿಗೆ ಕುಡಿದ್ವಿ. ಊಟ ಅಂತ ಮಸ್ತ್ ಆತ. ಈಗ ಹೋಗಿ ದರ್ಶನ ಮಾಡಿ ಸೀದಾ ಹೊರನಾಡಿಗೆ ಹೋಗ್ತೇವೆ.
ಮಾಂತೇಶನ ಜಾತ್ರೆನ ಬೇರೆ ರೀ. ಬರೀ ಅದು ಬೇಕು ಮಮ್ಮಿ, ಇದು ಬೇಕು ಮಮ್ಮಿ ಅಂತ ಹೇಳಿ. ಏನಿಲ್ಲ ಏನಿಲ್ಲ ಈಗ. ಏ ಹೆಜ್ಜೆ ಅನ್ಸಾಕತ್ತೀರಿನ? ಬಡ ಬಡ ಬರ್ರಿ. ಅವಸರ ಅಂದ್ರೆ ಇಲ್ಲಲ್ಲ.
1:30 ನೈಟಿನಲ್ಲಿ ಒಂಟಿ ರೋಡಿನಲ್ಲಿ ನಿನ್ನ ಹೆಸರು ಕೂಗಿದೆ.
ಸೊ ಗೈಸ್, ಟೈಮಿಗೆ ಎಕ್ಸಾಕ್ಟ್ಲಿ 11:30. ಇಲ್ಲಿ ಹೊರನಾಡು ಅನ್ನಪೂರ್ಣೇಶ್ವರಿಗೆ ಬಂದೇವ್ರಿ. ಇವಾಗ ಹೋಗಿ ಸೀದಾ ಮಕ್ಕೊಳ್ಳೋದು ಒಂದ ಕೆಲಸ ಐತಿ. ಭಾಳ ಕೆಟ್ಟ ನಿದ್ದೆ ಬರತ್ತವು. ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸ್ತೇನೆ ರೀ. ನನ್ನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ನಮ್ಮ Anu pakashale and vlogs ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. Thank you, good night.